ನೋ ಶುಗರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಇದು ನನ್ನ ಹಸ್ಬೆಂಡ್ ಡ್ರೆಸ್ ಹಾಕೊಂಡಿದ್ದೀನಿ. ಅದು ಮಸಾಲೆ ದೋಸೆ ತಿನ್ನೋಣ ಅನ್ಕೊಂಡಿದ್ದೀನಿ.
Home made ice cream. Mysuru ತುಂಬಾನೇ ಶೆಕೆ. ಥರ್ಸ್ಡೇ ನಾ ಫುಲ್ ಸುಸ್ತು ಡೇ ಆಗೋಯ್ತು. ಶಾವಿಗೆ ನೋಡಿ, ನಮ್ಮ ಮನೆಯದು ಹಳೇ ಕಾಲದಿದ್ದು, ಮರದಲ್ಲಿ ಮಾಡಿರೋದು.
ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು day 13 of my weight loss journey. ಇವತ್ತೇನು ಗೊತ್ತಾ, ಇವತ್ತು ನಂದು ರೆಸ್ಟ್ ಡೇ. 5 ಡೇಸ್ ಕಂಟಿನ್ಯೂಸ್ ಆಗಿ ವರ್ಕೌಟು, ವಾಕಿಂಗ್ ಎಲ್ಲ ಮಾಡಿದ್ದೀನಿ. ಬಟ್ ಇವತ್ತು ನಂದು ರೆಸ್ಟ್ ಡೇ, ವೆಡ್ನೆಸ್ಡೇ ಇವತ್ತು. ಹಂಗೆ ಮೇ 1 ಆಯಿತಾ. ಸೊ ಇವತ್ತು ನಾನು ಮೈಸೂರಿಗೆ ಹೊರಡ್ತಾ ಇದ್ದೀನಿ. ರೆಸ್ಟ್ ಡೇ ಆಗಿರೋದ್ರಿಂದ ಇವತ್ತು ಟ್ರಾವೆಲ್ ಮಾಡೋಣ ಅಂತ. ನಾಳೆಯಿಂದ ಅಲ್ಲಿ ಹೋಗಿ ಎಕ್ಸಸೈಸ್ ಎಲ್ಲ ಮಾಡ್ಬೋದಲ್ಲ, ಅದಕ್ಕೋಸ್ಕರ ಇವಾಗ ಬೆಳಿಗ್ಗೆ 8:20 ಆಯಿತು. ನಾವೊಂದು 9 ಗಂಟೆ ಅಷ್ಟೊತ್ತಿಗೆಲ್ಲ ಹೊರಡ್ತೀವಿ. ಹೋಗ್ತಾ ಆನ್ the way ತಿಂಡಿ ಮಾಡ್ತೀನಿ. ನಾನು ಇವತ್ತು ಮೇ 1ರಿಂದ ನೋ ಶುಗರ್ ಮಾಡ್ತಾ ಇದ್ದೀನಿ, ಸ್ವೀಟ್ ತಿನ್ನಬಾರ್ದು ಅಂತ. ಇದೊಂದು ಆ್ಯಡ್ ಮಾಡ್ಕೊಳ್ಳೋಣ. ನನಗೆ ಲೋ BP ಇದೆ. ನನಗೆ ಲೋ BP ಇರೋದ್ರಿಂದ ನಾನು ಶುಗರ್ ಆ್ಯಡ್ ಮಾಡ್ಕೋಬೇಕು. ಅದನ್ನು ನಾನು ಫ್ರೂಟ್ಸಿಂದ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ದಿನಕ್ಕೂ ಯಾವುದಾದ್ರೂ ಒಂದು ಸ್ವೀಟ್ ಫ್ರೂಟ್ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಲೈಕ್ ಮ್ಯಾಂಗೋನ ಅಲ್ಲ ಇದು ಡೇಟ್ಸು ತಿನ್ನೋಣ ಅಂದ್ಕೊಂಡಿದ್ದೀನಿ. ಅದರಿಂದ ನನ್ನ ಶುಗರ್ಗೆ ಏನು ಲೋ BPಗೆ ಏನು ತೊಂದರೆ ಆಗಲ್ಲ ಅಂದ್ಕೊಂಡಿದ್ದೀನಿ. ಇವತ್ತಿಂದ ನಂದು ಮೇ 1, ಇವತ್ತು ಬುಧವಾರ. ಇವತ್ತಿಂದ ಒಂದು ತಿಂಗಳು ಇಲ್ಲ ಕಂಟಿನ್ಯೂ ಮಾಡ್ತೀನಿ. ನನಗೆ ಏನಾದರೂ ಆಗಿಲ್ಲ ಅಂದರೆ ಸ್ವಲ್ಪ ತಗೋಬೇಕಾಗತ್ತೆ ಲೋ BP ಇರೋದ್ರಿಂದ. ಅಲ್ಲಿ ತನಕ ಟ್ರೈ ಮಾಡ್ತೀನಿ ನಾನು. ನೋ ಶುಗರ್, ನೋ ಶುಗರ್ ಅಂತ ತಗೊಂಡಿದ್ದೀನಿ. ಬನ್ನಿ, ಇವತ್ತು ಬೆಳಗ್ಗೆ ವೇಟ್ ಚೆಕ್ ಮಾಡಿದ್ದೀನಿ. ನಿನ್ನೆ ಜಾಕ್ ಫ್ರೂಟ್ ಎಲ್ಲ ತಿಂದಿರೋದ್ರಿಂದ ಅದೆಲ್ಲ ಸ್ವಲ್ಪ ಇದರಿಂದ ವೇಟ್ 200 ಗ್ರಾಮ್ ಜಾಸ್ತಿ ಕಾಣಿಸ್ತಾ ಇದೆ. ಲೈಕ್ 55.5, 55.4 ತೋರಿಸ್ತಾ ಇದೆ. ಸೊ ನೋ ಪ್ರಾಬ್ಲಮ್ ಆಗುತ್ತಲ್ಲ. ಇವತ್ತು ನಾನು ಇದು ನನ್ನ ಹಸ್ಬೆಂಡ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಏನು ಇವರು ಇದನ್ನು ಅವ್ರು ತಗೊಂಡಾಗಿನಿಂದ ನನಗೆ ಇದನ್ನು ಹಾಕೋಬೇಕು ಅಂತ ತುಂಬಾ ಆಸೆ ಆಯಿತಾ. ಇವತ್ತು ಹೆಂಗೋ ಟ್ರಾವೆಲ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಅವ್ರದ್ದು ಈ ಶರ್ಟ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆಯಲ್ಲ. ನನಗೆ ಹಿಂಗೆ ಪ್ರಿಂಟೆಡ್ ಡ್ರೆಸ್ ಎಲ್ಲ ತುಂಬ ಇಷ್ಟ. ಆಮೇಲೆ ಏನು ಸನ್ಸ್ಕ್ರೀನ್ ಹಚ್ಕೊಂಡಿದ್ದೀನಿ, ಏನು ಮೇಕಪ್ ಮಾಡಿದ್ರೆ I pony ಹಾಕ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಹಸ್ಬೆಂಡ್ಗೆ ಹೇರ್ ಸ್ಟೈಲ್ ಇಷ್ಟ ಇಲ್ಲದಿದ್ರೂ ಈ ಸೆಕೆಗೆ ನಾನು ಹಾಕ್ಕೊಳ್ಳೇಬೇಕು, ಇಲ್ಲಾಂದರೆ ನನಗೆ ಸೆಕೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಮನೆಗೆ ಹೋಗಿ ಆಮೇಲೆ ಫ್ರೀ ಹೇರ್ ಬಿಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನನ್ನ ಜೊತೆ ನಾನು ನಿಮ್ಮನ್ನು ನಮ್ಮ ಮೈಸೂರಿಗೆ ಕರ್ಕೊಂಡು ಹೋಗ್ತೀನಿ. ಇವತ್ತು ಹೋಟೆಲಲ್ಲಿ ನಾನು ಬ್ರೇಕ್ಫಾಸ್ಟ್ ಮಾಡೋದು, ಮಸಾಲೆ ದೋಸೆ ತಿನ್ನೋಣ ಅಂದ್ಕೊಂಡಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಆದ ನಂತರ ದೋಸೆ ತಿಂತಾಯಿದ್ದೀನಿ. ಬನ್ನಿ ಹೋಗೋಣ. ಗೊತ್ತಿಲ್ಲ ಏನು ತಿಂಡಿ ತಗೊಡ್ತಾರೆ ನನ್ನ ಹಸ್ಬೆಂಡು. ಮಧ್ಯಾಹ್ನ ಊಟಕ್ಕೆ ಮೈಸೂರು ಮನೆಗೆ ಹೋಗ್ತೀವಿ. ನಮ್ಮ ದೊಡ್ಡ ಏನಾದರೂ ಮಾಡಿರ್ತಾರೆ. ಬನ್ನಿ, ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ, ಹೋಗೋಣ.
ಎಲ್ಲ ಹೊರಗಡೆ ಇಟ್ಟಿದ್ದೀನಿ. ಇದು 20 ದಿನಕ್ಕಾಗುವಷ್ಟು ಬಟ್ಟೆಸು. ಆಮೇಲೆ ಇದು ನಮ್ಮ ರಥ, ಇದು ನಮ್ಮ ರಥ. ಲಿಯಂದು ಕಾರ್ ಇದು ಅಲ್ಲ ಮಗ?
ಲಿಯಂದು ಐಪ್ಯಾಡ್ ಇಲ್ಲೇ ಬಿಟ್ಟು ಹೋಗಿದ್ದೀನಿ, ಅದು ತಗೊಂಡು ಹೋಗ್ಬೇಕು ಬಂದೆ ಮನೆಗೆ. ಅವನಿಗೆ ಊಟ ಮಾಡಬೇಕಾದ್ರೆ ಈಗ ನಾವು ಮೂಡಿಗೆರೆ ಹೋಗ್ತೀವಲ್ಲ, ಅಲ್ಲಿ ಟಿವಿ ಇಲ್ಲ. ಸೊ ಅಲ್ಲಿ ನಂಗೆ ಬೇಕಾಗುತ್ತೆ. ಇಲ್ಲಾಂದರೆ ಅವ್ನಿಗೆ ಊಟ ಮಾಡಬೇಕಾದ್ರೆ ಟಿವಿ ತೋರಿಸ್ತೀನಲ್ಲ ನೋಡಿ. ಕತ್ಲಿಗೆ ಒಂದು ಐಪ್ಯಾಡ್ ತಗೊಳ್ಳೋಣ. ರೂಮಿಗೆ ಎಲ್ಲ ಕ್ಲೋಸ್ ಮಾಡಿ ಗ್ಯಾಸೆಲ್ಲ ಆಫ್ ಮಾಡಿದ್ದೀನಿ. ನಮ್ಮ ರೂಮಲ್ಲಿ ಕಿಟಕಿ ಬಾಗಿಲು ಒಂದು ಓಪನ್ ಮಾಡಿಟ್ಟಿದ್ದೀನಿ. ಸೊ ಲಿಯಂದು ಐಪ್ಯಾಡ್ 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 ನೋಡಿ, ಐಪ್ಯಾಡ್. ನನಗೆ ಚಿಕ್ಕ ವಯಸ್ಸಲ್ಲಿ ಫೋನಿಗೂ ಗೊತ್ತಿದ್ದಿಲ್ಲ ಇಷ್ಟು ಚಿಕ್ಕ ವಯಸ್ಸಲ್ಲಿ. ಈಗಿನ ಮಕ್ಕಳಿಗೆ ಐಪ್ಯಾಡ್ ಬೇರೆ. ಫೋನ್ ಅಂದರೆ ಏನಂತಲೇ ಗೊತ್ತಿದ್ದಿಲ್ಲ, ಬರೀ ಟಿವಿ ನೋಡ್ತಾ ಇದ್ದೆ ನಾನು ನಮ್ಮ ಮನೇಲಿ. ಇವಾಗ ಟಿವಿ ಪ್ಲಸ್ ಇದು ಬೇಕು. ಹೂವು ಫ್ರಿಜ್ಜಲ್ಲಿ, ಕಾರಿಗೆ ಹೂವು ಬೇಕು. ದೇವ್ರಿಗೆ ದೀಪ ಹಚ್ಚಿದ್ದೀನಿ. ಒಂದಿನ ನಾನು ಫುಲ್ ರೊಟೀನ್ ತೋರಿಸ್ತೀನಿ ಅಂತ ನಿಮಗೆ ತೋರಿಸೇ ಇಲ್ಲ. ಬನ್ನಿ ಇವಾಗೆಲ್ಲ ಕೊಟ್ಟು ಹೋಗೋಣ. ತಿಂಡಿ ತಿನ್ನಬೇಕಷ್ಟು ಫಸ್ಟು. ಮಸಾಲೆ ದೋಸೆ ನಂಗೆ ತುಂಬ ಇಷ್ಟ, ಹಾಕೊಂಡ್ಬರ್ತೀನಿ. ಆಯಿತು.
ತಿಂಡಿಗೆ ನಾವು ಶ್ರೀನಿಧಿ ಉಪಚಾರ ಪ್ಯೂರ್ ವೆಜ್ಜಿಗೆ ಬಂದಿರೋದು. ತಿಂಡಿ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಇಲ್ಲಿ ಕಾಫಿ ಎಲ್ಲ ಕಾಸ್ಟ್ಲಿ ಗೊತ್ತಾ, ಒಂದು ಕಪ್ಪಿಗೆ 60 ರೂಪಾಯಿ, ಎಲ್ಲದಕ್ಕೂ ಅಷ್ಟೇ. ನಾನು ತಿಂದಿದ್ದು ಮಸಾಲೆ ದೋಸೆ ಮತ್ತು ಕಷಾಯ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ರಂತೆ, ನಾನು ಅದನ್ನು ಕುಡ್ದೇ ಇಲ್ಲ, ನನಗೆ ತುಂಬಾ ಸ್ವೀಟ್ ಆಗಿತ್ತು. ಇವತ್ತಿಂದ ಬೇರೆ ನಾನು ಶುಗರ್ ತಿನ್ನಲ್ಲ ಅಂತ ಪ್ರಾಮಿಸ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ನಾನು ಕುಡ್ದೇ ಇಲ್ಲ. ಪವನ್ ಮತ್ತು ಮಾವ ಕುಡಿದ್ರು.
ಹೆಂಗಿತ್ತು? ಎಲ್ಲ ಹೋಗ್ತಾ ಇದ್ವಿ ನಾವು, ಎಲ್ಲ ಹೋಗ್ತಾ ಇದ್ವಿ. ನಿದ್ದೆ ಬರ್ತಾ ಇದೆ ಅಲ್ಲ?
ಟ್ರಾವೆಲ್ ಮಾಡ್ತಾ ಪವನ್ ಓಲ್ಡ್ ಕನ್ನಡ ಸಾಂಗ್ ಹಾಕಿದ್ರು. ಆ್ಯಕ್ಚುಲಿ ನನಗೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಸಾಂಗ್ ಅಂದರೆ ತುಂಬ ಇಷ್ಟ, ಅದೇ ಹಾಕಿದ್ರು. ನನಗೆ ನಿದ್ದೆ ಬರ್ತಾ ಇತ್ತು. ನನ್ನ ಮಗನೂ ಸ್ವಲ್ಪ ನಿದ್ದೆ ಮಾಡ್ದ, ನಾನು ಅವನ ಜೊತೆ ಸ್ವಲ್ಪ ನಿದ್ದೆ ಮಾಡಿದೆ. ಆನ್ the way ಹೋಗ್ತಾ ಎಳ್ನೀರು ಅಂದರೆ ಯಾರಿಗಿಷ್ಟ ಇಲ್ಲಿ? ಈ ಸೆಕೆಗಂತೂ ಎಳ್ನೀರು ಎಷ್ಟು ಕುಡಿತೀವೋ ಅಷ್ಟು ಒಳ್ಳೆಯದು. ನಾನು, ಪವನು, ಮಾವ, ಲಿಯನು ಗಂಜಿ ಇರುವ ಎಳ್ನೀರು ಕುಡಿದ್ವಿ. ಗಂಜಿ ತಿನ್ನೋಕ್ಕೆ ನಮ್ಗೆ ಎಲ್ರಿಗೂ ತುಂಬ ಇಷ್ಟ, ಲಿಯನಿಗೂ ಇಷ್ಟ. ಇಷ್ಟಪಟ್ಟು ಎಲ್ಲರೂ ಗಂಜಿ ತಿಂದ್ವಿ. ನಂದು ಲಿಯನ್ ಶೇರ್ ಮಾಡ್ದೆ, ಲಿಯನ್ರಲ್ಲಿ ಎಲ್ಲ ನಾನೇ ತಿಂದೆ. ಆಮೇಲೆ ಹೋಗ್ತಾ ಹಂಗೆ ನಮಗೆ ಮಾವಿನ ಹಣ್ಣು ಸಿಕ್ತು, ಉಪ್ಪು ಖಾರ ಹಾಕಿರೋದು. ಆ್ಯಕ್ಚುಲಿ ಲಿಯನ್ ಫಸ್ಟ್ ಟೈಮ್ ಅಮ್ಮ ನನಗೂ ಖಾರದ್ದು ಮಾವಿನಕಾಯಿ ಬೇಕಂತ ಅಂತಿದ್ರು. ಸೊ ಅದನ್ನು ತಗೊಂಡು ತಿನ್ಕೊಂಡ್ಬಂದ್ವಿ. ಆಮೇಲೆ ಮನೆಗೆ ಹೋದ ತಕ್ಷಣ ದೊಡ್ಡ ಇದು ಏನು ಲಿಂಬೆ ಹಣ್ಣಿನ ಜ್ಯೂಸ್ ಮಾಡಿದರು. ನಾನು ಒಂದು ಚಪಾತಿ ಮತ್ತು ಕುಚಲಕ್ಕಿ ಅನ್ನ ಊಟ ಮಾಡಿದೆ.
ಮ್ಯಾಂಗೋ ಐಸ್ ಕ್ರೀಮ್ ಎಷ್ಟು ಮ್ಯಾಂಗೋ ಐಸ್ ಕ್ರೀಮ್? ಇದು ಕುಲ್ಫಿ ಆಗುತ್ತೆ.
ಕುಲ್ಫಿ ಆಗುತ್ತೆ, ಕುಲ್ಫಿ.
Home made ice cream.
ಫಸ್ಟ್ ಸ್ಪೂನ್ ತಿನ್ಬೇಕು.
ತಿನ್ಬೇಕಾ? ಹಾಂ, ತಿನ್ನೋ. ಮ್ಯಾಂಗೋ ಐಸ್ ಕ್ರೀಮ್ ಅಲ್ಲ ಮಗ, ಮೈಸೂರಲ್ಲಿ ಮಾಡ್ತಾ ಇರೋ ಐಸ್ ಕ್ರೀಮ್ ಇದು. ಆಮೇಲೆ ಇದು ಐಸ್ ಆದ ನಂತರ ಯಾರಿಗೆಲ್ಲ ಕೊಡ್ತೀಯಾ? ನನಗೆ ನಾಳೆ ಬಂದಿಡು. ಆಮೇಲೆ ಮಧ್ಯಾಹ್ನ ಏನು ತಿನ್ನಲ್ಲ ನೀನು. ಇದಕ್ಕೆ ಬೆಲ್ಲ ಹಾಕಿರೋದು. ಎಷ್ಟೊಂದು ಸೆಕೆ ಮೈಸೂರು ಅಂದರೆ. ಬೆಂಗಳೂರು ಒಂದು ಸ್ವಲ್ಪ ಪರವಾಗಿಲ್ಲ, ಮೈಸೂರು ತುಂಬಾ ಸೆಕೆ. 30 ಡಿಗ್ರಿ, 31 ಡಿಗ್ರಿ ಇದೆ ಮೈಸೂರು. ಬೆಂಗಳೂರು 28. ಆಗ್ತಾ ಇಲ್ಲಪ್ಪ ನೋಡಿ, ಹರಿತಾನೆ ಇದೆ. ಇವತ್ತಿನ ದಿನ ಊಟ ಮಾಡಿ ಆಯಿತು. ನಾನು 2 ಗಂಟೆಗೆ ನಂದು ಇವತ್ತು ಲಾಸ್ಟ್ ಮೀಲು, ಇಲ್ಲ 1 ಓ ಕ್ಲಾಕ್ ಮಾಡೋದು. ಇವತ್ತು ಜರ್ನಿ ಮಾಡಿದ್ದಲ್ಲ, 2 o'clock last. ಅವ ರೆಸ್ಟ್ ಡೇನ ಫುಲ್ ಸುಸ್ತು ಡೇ ಆಗೋಯ್ತು, ಟ್ರಾವೆಲು ಅದು ಇದು. ಇದು ಮೇಲ್ಗಡೆದು ರೂಮಿಗೆ ಬಂದ್ವಿ ನಾನು ಅಲ್ಲಿಗೇನು. ಎಲ್ಲ ಕೆಳಗಡೆ ಮಲಗಿದ್ದಾರೆ. ನಮ್ಗೆ ಮಧ್ಯಾಹ್ನ ನಿದ್ದೆ ಇಲ್ಲಲ್ಲ, ನಾವು ಅರ್ಲಿ ಬರ್ಡು, ಮಧ್ಯಾಹ್ನ ನಿದ್ದೆ ಮಾಡಲ್ಲ. ಫ್ಯಾನ್ ರೂಮಿದೆಲ್ಲ ಹಾಲಲ್ಲಿ ಹಾಕಿದ್ದೀನಿ ಮೇಲ್ಗಡೆ. ಏನ್ ಮಗ ಒತ್ತು ಶಾವಿಗೆ ನೋಡಿ, ನಮ್ಮ ಮನೆಯದು ಹಳೇ ಕಾಲದಿದ್ದು, ಮರದಲ್ಲಿ ಮಾಡಿರೋದು. ಇದು ನನಗೆ ಬೆಂಗಳೂರಿಗೆ ತಗೊಂಡೋಗಕ್ಕೆ. ಇದು ನಮಗೆ ಬೆಂಗಳೂರಿಗೆ ಶ್ರೀರಾಷ್ಟ್ರಪತಿಗೆ ಕಣೋ.
ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.